ಹಲೋ,
ರಮೇಶನ್ ಮನೇಲಿರೋ ಕೋಳಿ ಸುರೇಶನ್ ಮನೆಗೆ ಹೋಗ್ಬಿಟ್ಟು ಮೊಟ್ಟೆ ಇಕ್ಕುತ್ತೆ. ಇವಾಗ ಮೊಟ್ಟೆ ಯಾರ್ದು ಅಂತ ಹೇಳಪ್ಪ.
ಮೊಟ್ಟೆ ಈಗ ಸುರೇಶಂದೆ, ಯಾಕಂದ್ರೆ ಕೋಳಿ ಸುರೇಶನ್ ಮನೇಲಿ ಬಂದಿರ್ತಲ್ಲ, ಯಾರ ಮನೇಲಿ ಬಂದ್ ಮೊಟ್ಟೆ ಇಡುತ್ತೋ ಅವ್ರದೇ ಮೊಟ್ಟೆ.
ಇಲ್ಲ ಲೇ.
ಇಲ್ವಾ? ಮತ್ತಿನ್ಯಾರ್ದು?
ಮೊಟ್ಟೆ ಕೋಳಿದಲಿ. ಈಗ ಒಂದ್ ಆನೆ ಈಜಾಡಕ್ ಕೆರೆ ಒಳಗ್ ಹೋಗುತ್ತೆ, ಆಚೆ ಹೆಂಗ್ ಬರುತ್ತೆ?
ಈ ಹೆಂಗ್ ಬರುತ್ತೆ? ಹೆಂಗ್ ಹೋಗಿರ್ತೋ ಹಂಗೆ ವಾಪಸ್ ಬರುತ್ತೆ.
ಇಲ್ಲ ಲೇ.
ಮತ್ತೆ
ಯಾವ ಆಗ್ಬಿಟ್ಟು ಆಚೆ ಬರುತ್ತಲೇ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಒಬ್ಬ ಹುಡುಗ ಪ್ರತಿ ವರ್ಷ ಒಂದ್ ಬರ್ತಡೆಗೆ ಉಂಡಿಗೆ ಒಂದ್ ರೂಪಾಯಿ ಹಾಕ್ತಿದ್ನಂತೆ. ಅರವತ್ ವರ್ಷ ಆದ್ಮೇಲೆ ನೋಡಿದ್ರೆ ಅದ್ರಲ್ಲಿ ಬರೀ ಹನ್ನೆರಡು ರೂಪಾಯಿ ಐತಂತೆ. ಹೆಂಗೆ?
ಹೆಂಗೆ ಅಂದ್ರೆ ಅವ್ನು ಯಾರ ಚಪ್ಪಲಿ ಇರ್ತಾನೆ, ಎತ್ಕೊಂಡಿರ್ತಾನೆ.
ಇಲ್ಲ ಲೇ.
ಮತ್ತೆ
ಅವ್ನ್ ಬರ್ತಡೆ ಫೆಬ್ರವರಿ ಇಪ್ಪತ್ತೊಂಬತ್ತು ಇತ್ಲೇ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಓಕೆ, ಲಾಸ್ಟ್ ಅಂಡ್ ಫೈನಲ್ ಕೇಳ್ಕೊಂಬಿಡು.
ಹೇಳು.
ಒಬ್ಬ ಹುಡುಗಂಗೆ ಹೆವಿ ಶುಗರ್ ಇರುತ್ತೆ. ಡಾಕ್ಟರ್ ಅವ್ನ್ಗೆ ಸ್ವೀಟ್ ನೀರ್ ಬಿಟ್ಬಿಡು ಅಂತ ಹೇಳ್ತಾರೆ.
ಅವನು ಲೈಫ್ ಪೂರ್ತಿ ಸ್ವೀಟ್ ತಿನ್ನಲ್ಲ, ಯಾಕೆ ಹೇಳು? ಇದಕ್ಕೂ ಯಾವ್ದೋ ಉಲ್ಟಾ ಸೀದಾ ಆನ್ಸರೇ ಇರುತ್ತೆ ಪಕ್ಕ.
ಯಾಕಂದ್ರೆ ಯಾಕಂದ್ರೆ ಅವನ್ಗೆ ನಾನ್ ಹೇಳ್ತೀನಿ ಕೇಳು.
ಹೇಳು.
ಯಾಕಂದ್ರೆ ಆವಾಗ್ಲೇ ಹೇಳದ್ನಲ್ಲ, ಅವನಿಗೆ ಶುಗರ್ ಇರುತ್ತೆ, ಡಾಕ್ಟರ್ ಇರ್ತಾರೆ, ಅದಕ್ಕೆ.
ಹೊಟ್ಟೆ ಎಷ್ಟು ಉರ್ಸ್ತಾ.
ಹಲೋ
ಹಲೋ ಮಚಾ, ನಿಂಗೆ ಲೈಫ್ ಅಲ್ಲಿ ಕಷ್ಟ ಅಂತ ಬಂದಾಗ ನಿನ್ ಜೊತೆ ಯಾರಿರ್ತಾರೆ?
ನೀನೇ ಇರ್ತೀಯ ಮಚ್ಚ.
ವಾಹ್, ನಾನ್ ಎಷ್ಟ್ ಅರ್ಥ ಮಾಡ್ಕೊಂಡಿದ್ಯಾ, thanks ಮಚಾ.
ಕಷ್ಟ ಅಂತ ಬಂದಾಗ ಯಾವಾಗಲೂ ನೀನೇ ನನ್ ಜೊತೆಗಿರ್ತೀಯ. ಯಾಕಂದ್ರೆ ಆ ಕಷ್ಟ ಸ್ಟಾರ್ಟ್ ಆಗದೆ ನಿನ್ನಿಂದಲೇ.
ಲೋ, ಹೋದ್ ತಿಂಗಳು ಕಾಲೇಜಲ್ಲಿ ಸೀನಿಯರ್ಸ್ ಎಲ್ಲ ನೀನು ಗುಂಪಾಕೊಂಡಿರ್ಬೇಕಾರೆ ಬಂದಿದ್ ಯಾರು? ನಾನು.
ಲೇ, ನಿನ್ ಹುಡುಗಿ ಮ್ಯಾಟ್ರಿಗೆ ಅವತ್ ನಿನ್ ಕಾಲೇಜಿಗೆ ಬಂದಿರ್ಲಿಲ್ಲ ಅಂತ ನಿನ್ ಜೊತೆ ಯಾವಾಗಲೂ ನಾನೇ ಸುತ್ತಾಡ್ತೀನಿ ಅಂತ ನಿನ್ ಬದಲು ನನ್ನನ್ನ ಹಾಕೊಂಡ್ ಹೋಗಿದ್ರು. ಅವಾಗ ನೀನ್ ಬರ್ದಿರ ಇನ್ನೇನ್ ನಿಮ್ ತಾತ ಬರ್ತಾರ? ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಿನ್ ಕಷ್ಟಕ್ಕೆ ನಾನ್ ಜಾಸ್ತಿ ಆಗಿರೋದು.
ಆ ನೀನಾ? ನೀನ್ ಯಾವಾಗ ಆಗಿದ್ಯಾ?
ಹೋದ್ ತಿಂಗಳು ನನ್ನ ಐನೂರು ರೂಪಾಯಿ ದುಡ್ಡು ಇಸ್ಕೊಂಡಿದ್ದಲ್ಲ.
ಹಲೋ ಹಲೋ ಹಲೋ, ಆ ಚೆನ್ನಾಗವ್ರೆ ಮಚ್ಚ.
ಅಲ್ಲ ಅಲ್ಲ ನಿಮ್ ಮನೇಲೆಲ್ಲ ಹೆಂಗವ್ರೆ? ಆ, ಅದ್ರ ಹೋದ್ ತಿಂಗಳು ಇನ್ನೂರೈವತ್ತು ರೂಪಾಯಿ ರೀಚಾರ್ಜ್ ಮಾಡ್ಕೊಂಡಿದ್ದಲ್ಲ.
ಹಲೋ ಹಲೋ ಹಲೋ, ಹ್ಞೂ ಮಚ್ಚ ಆಯ್ತು, ನಿಂದು?
ಅಲ್ಲ ಹಲೋ ಊಟ ಎಲ್ಲ ಆಯ್ತು ತಾನೆ? ಆ, ಅದ್ರ ಹೋದ್ ತಿಂಗಳು ಇನ್ನೂರು ರೂಪಾಯಿ ಪೆಟ್ರೋಲ್ ಇಸ್ಕೊಂಡಿದ್ದಲ್ಲ.
ಮಚ್ಚ ಏನು ಕೇಳಿಸ್ತಾ ಇಲ್ಲ, ನಿಂಗೆ ಆಮೇಲೆ ಮಾಡ್ಲಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಹಲೋ ಹಲೋ, ಬರಲ್ವಾ? ಯಾರು? ನಾನ್ ಕಣೋ ಲೀಫಾ.
ಯಾ ಯಾ ಲೀಫಾ?
ನೈಟ್ ಕ್ರೋಮಲ್ ನೋಡ್ತಿದ್ದಲ್ಲ, ಮಿಯಾ ಖಲೀಫಾ. ಓಯ್, ನೀನ್ ಯಾರು ಹೇಳಲಿ? ಹೇಳಿಲ್ವಾ ಲೀಫಾ? ಓಯ್, ಇವತ್ ಏಪ್ರಿಲ್ ಫಸ್ಟ್ ಅಂತ ಗೊತ್ತು, ಬ್ಯಾಕ್ ಮುಚ್ಕೊಂಡ್ ಯಾರು ಹೇಳಲಿ?
ನಾನ ಶಿಷ್ಯ.
ಏಯ್, ಮಾಡಕ್ ಕೆಲ್ಸ ನಿಂಗೆ ಬೆಳ್ ಬೆಳಗ್ಗೆ ಫೋನ್ ಮಾಡ್ತಾ ತಿಂತ್ಯಾ?
ನಿಂದೆಲ್ಲ ಏನಿಲ್ಲ ಶಿಷ್ಯ, ಬೆಳಗ್ಗೆ ನಾನು ನೀರಿಗೆ ಏಪ್ರಿಲ್ ಫುಲ್ ಮಾಡಿದೀನಿ.
ಆ ನೀರ್ಗ?
ಹಾ, ಬೆಳಗ್ಗೆ ಹೀಟ್ರ್ ಹಾಕ್ದೆ, ಸ್ನಾನನೇ ಮಾಡಿಲ್ಲ. ಮತ್ತೆ ತಟ್ಟೆಗೆ ಅನ್ನ ಹಾಕ್ದೆ, ಊಟನೇ ಮಾಡಿಲ್ಲ.
ಓ, ಇದೆಲ್ಲ ಹಳೇದಾಗೈತ್ ಕಣ, ಯಾವ್ದೋ ಇನ್ನು ಚಪಾತಿ ತರಲಿ.
ಏ, ನೈಟು ನಿಮ್ಮ ಅಪ್ಪಂಗ್ ಫೋನ್ ಹಾಕಿದ್ವಪ್ಪ.
ನಮ್ಮ ಅಪ್ಪಂಗ?
ಹಾ, ಫೋನ್ ಹಾಕ್ಬಿಟ್ಟು ಅಂಕಲ್ ನಿಮ್ ಮಗ ತುಂಬಾ ಒಳ್ಳೆಯವನು, ಎಣ್ಣೆ ಸಿಗರೇಟ್ ಏನು ಮಾಡೋದೇ ಇಲ್ಲ ಅಂದೆ.
ಆ, ಅಷ್ಟೇ ತಾನೇ ಶಿಷ್ಯ, ಬೇರೆ ನನ್ನಿಲ್ಲ ತಾನೆ?
ಅಷ್ಟೇ ಬ್ರೋ.
ಶಬಾ ಸದ್ಯ.
ಆಮೇಲೆ ಒಂದ್ ಹಾಫ್ ಅನ್ ಅವರ್ ಆದ್ಮೇಲೆ ಫೋನ್ ಹಾಕ್ಬಿಟ್ಟು ಅಂಕಲ್ ಏಪ್ರಿಲ್ ಫುಲ್ ನಿಮ್ ಮಗ ಎಣ್ಣೆ ಸಿಗರೇಟ್ ಎಲ್ಲಾ ಮಾಡ್ತಾನೆ ಅಂದೆ.
ಲೋ, ನಿನ್ಗೇನೋ ಬಂದಿರೋದು, ಯಾಕೋ ನನ್ ನಿಂಗ್ ಅಯ್ಯೋ ಅನ್ಸ್ತೀಯಾ?
ಓ, ಕೇಳ ಇಲ್ಲಿ, ನಿಮ್ಮ ಅಪ್ಪ ನಂಬ್ಲೇ ಇಲ್ಲಪ್ಪ ನಮ್ ಮಾತ್ನ.
ಓ ಹೌದಾ ಮಚ್ಚ, ಆಮೇಲೆ?
ಆಮೇಲೆ ಇನ್ನೇನು ತಾಳೆ ಅಂಕಲ್ ಪ್ರೂಫ್ ಐತೆ ಅನ್ಬಿಟ್ಟು ಫೋಟೋ ಕಳಿಸ್ದೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಷ್ಟೇ ಅಲ್ಲ ಮಚ್ಚ, ಇವಾಗ ನಾನು ನಿಮ್ ಮನೆ ಕೆಳಗಡೆ ಇದೀನಿ.
ಲೋ, ನಮ್ಮ ಮನೆ ಕೆಳಗಡೆ ಏನೋ ಮಾಡ್ತಿದ್ಯಾ?
ನಿಮ್ಮ ಅಮ್ಮಂಗೆ ಏಪ್ರಿಲ್ ಫುಲ್ ಮಾಡ್ತೀನಿ.
ನಮ್ಮ ಅಮ್ಮಂಗೇನೋ ಏಪ್ರಿಲ್ ಫುಲ್ ಮಾಡ್ತೀಯಾ?
ಫಸ್ಟ್ ಆಗ್ಬಿಟ್ಟು ಆಂಟಿ ನಿಮ್ ಮಗ ತುಂಬಾ ಒಳ್ಳೆನು, ಒಂದ್ ಹುಡುಗಿ ಸಹವಾಸ ಮಾಡಲ್ಲ ಅಂತೀನಿ. ಆಮೇಲೆ ಆಂಟಿ ಏಪ್ರಿಲ್ ಫುಲ್ ಅನ್ಬಿಟ್ಟು ನಿಂದು ನಿಂಡೌದು ಫೋಟೋ ತೋರಿಸ್ತೀನಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ ಎಲ್ಲಿ ಸಿಕ್.
ಹಲೋ, ಆ ಏನ ಶಿಷ್ಯ ನಿನ್ನೆ ಮ್ಯಾಚ್ ಅಲ್ಲಿ ನೂರ ಐವತ್ತೆಲ್ಲ ಒಂದ್ ಸ್ಕೋರ್ ಏನೋ, ಆದ್ರೂ ನಿಮ್ಗದೆಲ್ಲ ಜಾಸ್ತಿನೇ ಬಿಡು. ಡಾಟ್ ಮೇಲ್ ಡಾಟು ಡಾಟ್ ಮೇಲ್ ಡಾಟು ಒಂದ್ ಡಾಟು ಒಂದ್ ಮರ ಅಂದ್ರೂ ನಿಮ್ನ ಒಂದ್ ತಿಂಗಳು ಕಂಟಿನ್ಯೂಸ್ ಆಗಿ ಆಡಿಸ್ಬಿಟ್ರೆ ಇಡೀ ಇಂಡಿಯಾನೇ ಅಮೆಝಾನ್ ಜಂಗಲ್ ಮಾಡ್ಬಿಡೋದ್ ನೋಡು. ಏಯ್, ಬ್ಯಾಟಿಂಗ್ ಸ್ವಲ್ಪ ಅಷ್ಟೇ, ಆಮೇಲೆ ಬಾಲಿಂಗ್ ಹೆಂಗ್ ಮಾಡಿದ್ವಿ, ಫೇಸ್ ಟು ಫೇಸ್ ಟಕ್ಕರ್ ಕೊಟ್ಟಿದೀವಿ, ಲವಡ ಕೊಟ್ಟಿದೀರ. ಲಾಸ್ಟ್ ನಾಲ್ಕು ಓವರ್ ವೈಡ್ ಮೇಲ್ ವೈಡ್, ವೈಡ್ ಮೇಲ್ ವೈಡ್, ನೋ ಬಾಲ್ ಮೇಲ್ ನೋ ಬಾಲ್, ಒಂಥರ ನೀವೇನೆ ಗೆಲ್ಲಿ ಅಂತ ಬಿಟ್ಕೊಟ್ಟಿರೋ ತರ ಐತೆ ಅದು.
ಧೋನಿ ಇರ್ಲಿಲ್ಲ ಅಂದ್ರೆ ಲವಡ ಟೈಮ್ ಸಪೋರ್ಟೇ ಮಾಡ್ತಿರ್ಲಿಲ್ಲ ಗುರು.
ಏ ಆದ್ರೂ ನಮ್ಗಿದೆಲ್ಲ ಲೆಕ್ಕ ಇಲ್ಲ, ನಿಮ್ ಮೇಲೆ ಮೇ ಮೂರನೇ ತಾರೀಕ್ ನಿಮ್ ಮೇಲೆ ಗೆಲ್ತೀವಿ ನೋಡೋ, ಆಮೇಲೆ ಹೇಳಲಿ. ಏ ಬರ್ರೋ ಬರ್ರೋ ಬರ್ರೋ, ಫಸ್ಟ್ ಡಿ ಸಿಗ್ ಹೋಗ್ಬಿಟ್ಟು ಇಕ್ಬಿಟ್ ಬರ್ತೀವಿ, ಆಮೇಲೆ ನಿಮಗ್ ಕೊಡ್ತೀವಿ ಕೆಲ್ಸ. ನೋಡ್ಕೊಂಡ್ ನೋಡ್ಕೊಂಡ್ ಬರಲಿ, ಫಸ್ಟ್ ಡಿ ಸಿ ಮೇಲೆ ಗೆಲ್ಬಿಟ್ ಬರ್ರೋ. ಬತ್ತೆ ಬತ್ತೆ ತಾಳಲ್ಲಿ ಗೆದ್ಬಿಟ್ ಬದ್ದೆ ಬರ್ತೀವಿ. ಬರ್ರೋ ಬರ್ರೋ ನೋಡ್ಕೊಂಡ್ ಬರ್ರೋ, ಆಮೇಲೆ ಬರ್ರೋ.
ಆಮೇಲೆ ಬರ್ರೋ ಇಕ್ಕ ಇಕ್ಕ ಇಕ್ಕಲೇ ಇಕ್ಕಲೇ.
ಯಾಕ ಯಾಕ ಯಾಕ.